ಹಿಂದಿನ ಭಾಗದಲ್ಲಿ ಪ್ರತಿಮಾ ದಿನಾಲು ಅವಳಿಗಾಗೋ ಅವಮಾನಗಳನ್ನ ಸಹಿಸ್ಕೊಳ್ಳೋದಕ್ಕಾಗ್ದೇನೆ ಮನೆಯವ್ರು ಎಲ್ಲರ ಹತ್ರ ಜಗಳ ಆಡೋದಕ್ಕೆ ಶುರು ಮಾಡ್ತಾಳೆ. ಇಷ್ಟು ದಿನ ಎಲ್ಲಾನು ಹೊಂದ್ಕೊಂಡು ಹೋಗ್ತಿದ್ದಿದ್ ಸೊಸೆ ಸಡನ್ ಆಗಿ ಬಾಯಿಗೆ ಬಂದಂಗೆ ಮಾತಾಡೋದ್ರಿಂದ ಜಾನಕಿ ಮತ್ತೆ ಮಂಜುಗೆ ತುಂಬಾನೇ ಮನ್ಸಿಗೆ ನೋವಾಗತ್ತೆ. ಹಾಗಾದ್ರೆ ಮುಂದೆ ಇದೇ ಜಗಳದಿಂದ ಸಂಸಾರ ಹಾಳಾಗತ್ತಾ ಅಥವಾ ಎಲ್ಲಾನು ಬದಲಾಗತ್ತಾ, ಇನ್ನೇನಾಗತ್ತೆ ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ನೋಡೋಣ. ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ.
ಏನು ಪ್ರತಿಮಾ, ಏನು ಮಾತಾಡ್ತಿದ್ಯಾ ನೀನು? ನೀನು ನನ್ನ ಪ್ರೀತಿ ಮಾಡಿ ತಪ್ಪು ಮಾಡಿದ್ಯಾ? ನನ್ನ ಮದುವೆ ಆಗಿ ತಪ್ಪು ಮಾಡಿದ್ಯಾ?
ಹೌದು ಹೌದು ರೀ, ಅದೇ ದೊಡ್ಡ ತಪ್ಪು ಮಾಡಿದ್ ನಾನು. ಹೋಗಿ ಹೋಗಿ ನಿಮ್ಮನ್ನ ನಂಬಿ ನಿಮ್ ಜೊತೆ ಬಂದೆ ನೋಡಿ, ಅದೇ ದೊಡ್ಡ ತಪ್ಪು. ನನ್ನ ಫ್ರೆಂಡ್ಸ್ ಎಲ್ಲ ಮನೇಲಿ AC, washing machine, fridge, ಹಾಳು ಮೂಳು ಅಂತ ರಾಶಿ ರಾಶಿ ಇದೆ, ಎಲ್ಲಾನು ಕಾಸ್ಟ್ಲಿ ಐಟಮೇ. ಆದ್ರೆ ಇಲ್ಲಿ ಏನೂ ಇಲ್ಲ, ಹಾಳು ಕೊಂಪೆ. ಒಂದ್ ಶಕೆ ಆಗ್ತಿದೆ, AC on ಮಾಡೋಣ ಅನ್ಕೊಂಡ್ರೆ ಅದು ಕೂಡ ಇಲ್ಲ. ನಿಮ್ ಸಂಬಳದಲ್ಲಿ ಯಾವ್ದನ್ನು ತರೋದಕ್ಕೂ ಆಗಲ್ಲ, ನೀವು ತರೋದು ಇಲ್ಲ. ನಾನ್ ಜೀವನ ಪೂರ್ತಿ ಇದೇ ಹಾಳ್ ಕೊಂಪೆಲೆ ಬಿದ್ದು ಸಾಯ್ಬೇಕು ಅಂತ ನೀವ್ ಅನ್ಕೊಂಡ್ ಬಿಟ್ಟಿದ್ದೀರಾ ಅನ್ಸುತ್ತೆ.
ಅಯ್ಯೋ, ಅದು ಹಾಗಲ್ಲ ಪ್ರತಿಮಾ, ನಿನಗೆ ಗೊತ್ತು ತಾನೆ ನನಗೆ ಸ್ಯಾಲ್ರಿ ಎಷ್ಟು ಬರುತ್ತೆ, ಅದರಲ್ಲಿ ಬಾಡಿಗೆ ಮತ್ತು ಅಪ್ಪ ಅಮ್ಮಂಗೆ ಮೆಡಿಸನು, ಹಾಗೆ ನಂದು ಪೆಟ್ರೋಲ್ ಖರ್ಚು, EMI, ಅದು ಇದು ಅಂತ ಎಲ್ಲನೂ ಖರ್ಚಾಗುತ್ತೆ. ಹಾಗಿರುವಾಗ ನಿನಗೆ ಬೇಕಾಗಿರೋ ಈ ಕಾಸ್ಟ್ಲಿ ಕಾಸ್ಟ್ಲಿ ಐಟಮ್ಸ್ ಎಲ್ಲ ಹೇಗೆ ತಾನೇ ನಾನು ತರೋದಕ್ಕಾಗುತ್ತೆ? ನೀನೇ ಯೋಚನೆ ಮಾಡು.
ಅಯ್ಯೋ ಸಾಕ್, ಸುಮ್ನೆ ಇರ್ತೀರಾ? ಯಾವಾಗ್ಲೂ ನಿಮ್ ರೋದ್ನೆ ಇದ್ದಿದೆ. ಮದ್ವೆ ಆಗಿ ಇಷ್ಟು ದಿನ ಆಯ್ತು, ಏನೋ ನನ್ ಹೆಂಡತಿಗೆ ಇಷ್ಟ ಅಂತ ಒಂದ್ ಮೊಳ ಮಲ್ಗೆ ಹೂ ಕೂಡ ತಂದ್ಕೊಡೋ ಯೋಗ್ಯತೆ ಇಲ್ಲ ನಿಮ್ಗೆ. ಹಾಗಿರುವಾಗ ಅಷ್ಟ್ ಕಾಸ್ಟ್ಲಿ ಆಗಿರೋ ಐಟಮ್ಸ್ ಎಲ್ಲ ಹೇಗ್ ತಾನೇ ತರೋದಕ್ಕಾಗತ್ತೆ? ನಾನೇ ತಪ್ಪು ಮಾಡ್ದೆ. ನಿಮ್ ಯೋಗ್ಯತೆ ಗೊತ್ತಿದ್ದು ನಿಮ್ ಜೊತೆ ಲೈಫ್ ಲಾಂಗ್ ಇರ್ಬೇಕು ಅಂತ ಬಯಸ್ತೆ ನೋಡಿ, ಅದೇ ನನ್ ದೊಡ್ಡ ತಪ್ಪು.
ಅದು ಹಾಗಲ್ಲ ಪ್ರತಿಮಾ, ನನ್ನ ಸ್ವಲ್ಪ ಅರ್ಥ ಮಾಡ್ಕೋ. ಯಾಕೆ ಹೀಗೆ ಚುಚ್ಚಿ ಮಾತಾಡ್ತಾ ಇದ್ಯಾ?
ಅಯ್ಯೋ, ನಿಮ್ಮನ್ನ ಅರ್ಥ ಮಾಡ್ಕೊಂಡು ಮಾಡ್ಕೊಂಡು ಸಾಕಾಗಿದೆ ನೋಡಿ. ಇನ್ಮೇಲೆ ನಿಮ್ಮನ್ನ ಅರ್ಥ ಮಾಡ್ಕೊಳ್ಳೋದು ಏನೂ ಇಲ್ಲ. ನಾನು ಏನ್ ಹೇಳ್ತೀನೋ ಅದೆಲ್ಲಾನು ಬರ್ಬೇಕು. AC, fridge, washing machine, vacuum cleaner, ಹಾಗೆ ಗ್ಯಾಸು, ಇದೆಲ್ಲ ಬಂದ್ರೆ ಮಾತ್ರನೇ ನಾನು ಎಲ್ಲಾ ಕೆಲಸನೂ ಮಾಡೋದು. ವಾಷಿಂಗ್ ಮಿಷನ್ ಇಲ್ದೆ ನಾನ್ ಮಾತ್ರ ಬಟ್ಟೆ ತೊಳೆಯಲ್ಲ, ಹಾಗೆ ಗ್ಯಾಸ್ ಇಲ್ದೇನೆ ಅಡ್ಗೆನೂ ಮಾಡಲ್ಲ. ಕಸ ನೆಲ ಒರ್ಸೋದಕ್ಕೆಲ್ಲ ಗೊತ್ತಲ್ಲ, ವ್ಯಾಕ್ಯೂಮ್ ಕ್ಲೀನರ್ ಬೇಕೇ ಬೇಕು. ಹಾಗೆ AC ಅಂತೂ ಕಂಪಲ್ಸರಿ ಬೇಕು. ನನ್ನ ಫ್ರೆಂಡ್ ಮನೇಲೆಲ್ಲ ಎಲ್ಲ ಫೆಸಿಲಿಟಿ ಇದೆ, ಆದ್ರೆ ನಿಮ್ಮ ಮನೇಲಿ ಏನೂ ಇಲ್ಲ. ಇದೆಲ್ಲ ಬಂದ್ರೆ ಮಾತ್ರನೇ ನಾನು ನಿಮ್ಗೆಲ್ಲರಿಗೂ ಕೆಲಸ ಮಾಡ್ಕೊಡೋದು, ಇಲ್ಲ ಅಂದ್ರೆ ನಿಮ್ ಕೆಲ್ಸನ ನೀವೇ ಮಾಡ್ಕೊಳ್ಬೇಕು.
ಏನು, ಎಲ್ಲ ಕೆಲಸ ನಾವೇ ಮಾಡ್ಬೇಕಾ? ಪ್ರತಿಮಾ, ಏನಾಗಿದೆ ನಿನ್ಗೆ? ಅಲ್ಲ, ಅಪ್ಪ ಅಮ್ಮ ಈ ವಯಸ್ಸಲ್ಲಿ ಮನೆ ಎಲ್ಲ ಕೆಲಸ ಮಾಡ್ಕೊಳ್ಳೋದಕ್ಕಾಗತ್ತಾ? ಅವ್ರವ್ರ ಕೆಲ್ಸನ ಮಾಡ್ಕೊಳ್ಳೋದಕ್ಕಾಗತ್ತಾ? ಯಾಕೆ ಹೀಗೆಲ್ಲ ಮಾತಾಡ್ತಿದ್ಯಾ? ನೋಡು, ಒಂದ್ ಸ್ವಲ್ಪ ಟೈಮ್ ಕೊಡು. ನಾನು ಹೇಗಾದ್ರೂ ಅಡ್ಜಸ್ಟ್ ಮಾಡ್ಬಿಟ್ಟು ನೀನ್ ಹೇಳಿದ್ದನ್ನೆಲ್ಲ ತರೋದಕ್ಕೆ ಟ್ರೈ ಮಾಡ್ತೀನಿ.
ಅಬ್ಬಾ, ಇನ್ನು ಟ್ರೈ ಮಾಡ್ತೀನಿ ಟ್ರೈ ಮಾಡ್ತೀನಿ ಅಂತಿದ್ರಲ್ಲ, ನಿಮ್ಗೇನ್ರಿ ಆಗಿದೆ? ಅಲ್ಲ, ನಿಮ್ ಫ್ರೆಂಡ್ಸಿಗೆಲ್ಲ ಎಷ್ಟು ಕಡಿಮೆ ಸಂಬಳ ಇದ್ರೂನು ಅವ್ರ ಮನೇಲಿ ಎಷ್ಟು ಲಕ್ಸುರಿಯಾಗಿ ಬದುಕ್ತಾ ಇದ್ದಾರೆ. ಆದ್ರೆ ನಿಮ್ಗೆ ಅವ್ರಿಗಿಂತ ಜಾಸ್ತಿ ಸಂಬಳ ಇದೆ. ಆದ್ರೂನು ಆ ದುಡ್ಡನ್ನೆಲ್ಲ ಏನ್ರಿ ಮಾಡ್ತೀರಾ? ಮಾತೆತ್ತಿದ್ರೆ ಸಾಕು, ನಮ್ಮನೆ ಪರಿಸ್ಥಿತಿ ಸರಿ ಇಲ್ಲ, ಪರಿಸ್ಥಿತಿ ಸರಿ ಇಲ್ಲ, ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳ್ತೀರಾ. ಜೊತೆಗೆ ನಿಮ್ಮಮ್ಮನೂ ಕೂಡ ಇದನ್ನೇ ಹೇಳ್ತಾರೆ. ನೋಡಿ, ಏನ್ ಮಾಡ್ತೀರೋ ನನ್ಗಂತೂ ಗೊತ್ತಿಲ್ಲ. ಇಷ್ಟೆಲ್ಲ ಐಟಮು ತಂದ್ರೆ ಮಾತ್ರನೇ ನಾನು ಈ ಮನೇಲಿ ಎಲ್ಲಾ ಕೆಲ್ಸಾನು ಮಾಡ್ಕೊಳ್ಳೋದು. ಇಲ್ಲ ಅಂದ್ರೆ ಎಲ್ಲಾ ಕೆಲ್ಸಾನು ನೀವ್ ನೀವೇ ಮಾಡ್ಕೊಳ್ಳಿ. ರೋಹಿತ್ ಎಷ್ಟೇ ಕನ್ವಿನ್ಸ್ ಮಾಡ್ಬೇಕು ಅಂತ ಟ್ರೈ ಮಾಡಿದ್ರು ಪ್ರತಿಮಾ ಮಾತ್ರ ತನಗೇನೇನ್ ಬೇಕೋ ಎಲ್ಲಾನು ತಂದ್ಕೊಟ್ರೆ ಮಾತ್ರನೇ ಮನೆ ಎಲ್ಲಾ ಕೆಲ್ಸಾನು ಮಾಡೋದು ಅಂತ ಪಟ್ಟು ಹಿಡಿದು ಕೂರ್ತಾಳೆ. ಇನ್ನು ವಾದ ಮಾಡೋದು ವೇಸ್ಟು ಅಂತ ಗೊತ್ತಾದ್ಮೇಲೆ ರೋಹಿತ್ ಇನ್ನೇನು ಮಾತಾಡ್ದೇನೆ ಅಲ್ಲಿಂದ ಹೊರಟೋಗ್ತಾನೆ.
ಅಯ್ಯೋ, ಇದೇನಮ್ಮ ಇದು? ನೀನ್ ಬಟ್ಟೆ ಒಣಸ್ತಾ ಇದ್ಯಾ? ಅದು ಇಷ್ಟು ಬೆಳಗ್ಗೆ ಬೆಳಗ್ಗೆ ಬಟ್ಟೆ ಒಗ್ದಿದ್ಯಲ್ಲ, ಯಾಕೆ? ಪ್ರತಿಮಾ ಇದ್ಲಲ್ವಾ, ಅವಳು ಒಗಿತಾ ಇದ್ಲು.
<laughs> ಪರವಾಗಿಲ್ಲ ಬಿಡು, ನಾನು ಒಣಗ್ಸಿದ್ರೆ ಏನು, ಅವಳು ಒಗೆದ್ರೆ ಏನಂತೆ. ನೀನು ಹೋಗಿರು, ನಾನು ಬಟ್ಟೆ ಎಲ್ಲ ಒಣಗಿಸ್ಬಿಟ್ಟು ಬರ್ತೀನಿ. ಅವಳು ಅಲ್ಲೇನೋ ಕೆಲಸ ಮಾಡ್ತಿದ್ಲು, ಹಾಗಾಗಿ ನಾನೇ ಬಟ್ಟೆ ಒಗೆದು ಒಣಗ್ಸೋಣ ಅಂತ ಬಂದೆ.
ಅಮ್ಮ, ಏನ್ ಹೇಳ್ತಿದ್ಯಾ ನೀನು? ಪ್ರತಿಮಾ ಇನ್ನ ರೂಮಲ್ಲೇ ಇದ್ಲು, ಅವಳು ಇವಾಗ ತಾನೇ ಎದ್ದಿದ್ಲು. ನೀನ್ ನೋಡಿದ್ರೆ ಏನೋ ಕೆಲ್ಸ ಮಾಡ್ತಿದ್ಲು ಅಂತ ಹೇಳ್ತಿದ್ಯಾ? ಯಾಕೆ ಹೀಗ್ ಸುಳ್ಳು ಹೇಳ್ತಿದ್ಯಾ? ಯಾಕಮ್ಮ, ಯಾಕೆ ಸುಮ್ಮನೆ ಆದೆ? ಏನ್ ವಿಷಯ?
ಅದು ಅದೇ ಕಣೋ, ನಿನ್ನೆ ರಾತ್ರಿ ಪ್ರತಿಮಾ ನಮ್ಮೆಲ್ಲರ ಮೇಲೆ ಎಷ್ಟು ಕೋಪ ಮಾಡ್ಕೊಂಡಿದ್ಲು. ಅದು ಅಲ್ದೇನೆ ನಿನ್ನ ಹತ್ರನೂ ತುಂಬಾ ಕೋಪ ಮಾಡ್ಕೊಂಡು ಏನೇನೋ ಮಾತಾಡ್ತಾ ಇದ್ಲು ಅಲ್ವಾ, ನಾನು ಅದನ್ನೆಲ್ಲ ಕೇಳಿಸ್ಕೊಂಡೆ ಕಣೋ.
ಅಮ್ಮ, ಅವಳ ಕೋಪಕ್ಕೂ ಕಾರಣ ಇದೆ ಅಲ್ವಾ? ನಮ್ಮನೇಲಿ ಯಾವ ವಸ್ತುನೂ ಅವಳಿಗೆ ಕಂಫರ್ಟಬಲ್ ಆಗ್ತಿಲ್ಲ, ಹಾಗಾಗಿ ಏನೋ ಕೋಪ ಮಾಡ್ಕೊಂಡು ಹಾಗೆಲ್ಲ ಹೇಳಿದಾಳೆ. ಅವಳ ಕೋಪ ಕಡಿಮೆ ಆದ್ಮೇಲೆ ಅವಳೇ ಒಂದ್ಸರಿ ಯೋಚನೆ ಮಾಡಿ ತಪ್ಪು ಮಾಡ್ದೆ ಅಂತ ರಿಯಲೈಸ್ ಆಗ್ತಾಳೆ. ನೀನ್ ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡ್ಬೇಡ.
ಅದೇನೋ ಸರಿ ಕಣೋ, ಆದ್ರೆ ಏನ್ ಮಾಡೋದು ಹೇಳು? ಅವಳು ಅಷ್ಟೆಲ್ಲ ಕೋಪ ಮಾಡ್ಕೊಳ್ಳೋದಕ್ಕೂ ನಾವೇ ಅಲ್ವಾ ಕಾರಣ. ಇವಾಗ ಸಡನ್ ಆಗಿ ಅವಳು ಕೇಳೋದನ್ನೆಲ್ಲ ತಂದ್ಕೊಡೋದಕ್ಕಂತೂ ಆಗಲ್ಲ. ಅದಕ್ಕೆ ನಾನೇ ನಿಧಾನವಾಗಿ ಎಲ್ಲ ಕೆಲಸನೂ ಮಾಡ್ಕೋತೀನಿ. ನಾನ್ ಗಟ್ಟಿ ಇರೋ ಅಷ್ಟು ದಿನ ನಮ್ಗೆ ಯಾವ ವಸ್ತುನೂ ಬೇಡ, ಅವಳು ಆರಾಮಾಗಿರ್ಲಿ. ಆಮೇಲೆ ನಿನ್ಗೂ ಸ್ವಲ್ಪ ಸ್ಯಾಲ್ರಿ ಎಲ್ಲ ಜಾಸ್ತಿ ಆಗತ್ತೆ ಅಲ್ವಾ, ಅವಾಗ ನಿಧಾನವಾಗಿ ಅವಳಿಗೆ ಏನೇನ್ ಬೇಕೋ ಎಲ್ಲಾನು ತಂದ್ಕೊಡುವಂತೆ.
ಏನು ಏನಮ್ಮ ಹೇಳ್ತಿದ್ಯಾ ನೀನು? ಈ ವಯಸ್ಸಲ್ಲಿ ನೀನು ಮನೆ ಕೆಲಸ ಮಾಡ್ತೀಯಾ? ಅದೆಲ್ಲ ಏನು ಬೇಡ. ಆ ವಾಷಿಂಗ್ ಮಿಷನ್ನು, AC, gas ಎಲ್ಲನೂ ನಾನು ಹೇಗಾದರೂ ಮಾಡಿ ನನ್ನ ಫ್ರೆಂಡ್ಸ್ ಹತ್ರ ಸ್ವಲ್ಪ ಸಾಲ ತಗೊಂಡು ತಂದು ಕೊಡ್ತೀನಿ. ನೀನು ಈ ಕೆಲಸ ಎಲ್ಲ ಮಾಡೋದೆಲ್ಲ ಬೇಡ, ನೀನು ಆರಾಮಾಗಿ ರೆಸ್ಟ್ ಮಾಡಮ್ಮ.
ಏನು ಸಾಲ ಮಾಡಿ ಅದನ್ನೆಲ್ಲ ತಗೊಂಡ್ ಬರ್ತೀಯಾ? ಅಯ್ಯಯ್ಯೋ ಬೇಡ ಕಣೋ, ಬೇಡವೇ ಬೇಡ. ಈ ಸಾಲ ಅನ್ನೋ ಇದ್ ಬೇಡವೇ ಬೇಡ. ಅದನ್ನ ಮೈ ಮೇಲೆ ಹಚ್ಕೊಂಡ್ರೆ ಅಂಟ್ಕೊಂಡ್ ಬಿಡುತ್ತೆ. ಅದನ್ನ ಅಂಟ್ ಬಿಡ್ಸೋ ಅಷ್ಟೊತ್ತಿಗೆ ನಮ್ ಜೀವಮಾನನೇ ಕಳೆದೋಗಿರತ್ತೆ. ನೋಡು, ಅದೆಲ್ಲ ಏನು ಬೇಡ. ನಾನು ಹೇಗೂ ಗಟ್ಮುಟ್ಟಾಗೇ ಇದ್ದೀನಿ. ಪ್ರತಿಮಾ ಸ್ವಲ್ಪ ದಿನ ಅವಳು ಆರಾಮಾಗಿರ್ಲಿ, ಆಮೇಲೆ ಅವಳ ಕೋಪನೂ ಕಡಿಮೆ ಆಗತ್ತೆ. ಅಷ್ಟರವರೆಗೂ ನಾನೇ ಇಡೀ ಮನೆ ಕೆಲಸ ಎಲ್ಲ ಮಾಡ್ಕೊಂಡು ಹೋಗ್ತೀನಿ. ಅದನ್ನೆಲ್ಲ ಏನೇ ಬೇಕಾದ್ರೂ ನಿಧಾನವಾಗಿ ಆಮೇಲೆ ತಗೊಂಡ್ರೆ ಆಯ್ತು. ಸದ್ಯಕ್ಕೆ ನೀನೇನ್ ಮಾಡ್ತಾ ಇದೆಯೋ ಅದನ್ನ ಮಾಡ್ಕೊಂಡು ಮುಂದುವರ್ಸು.
ಅಮ್ಮ, ಅದು ಹಾಗಲ್ಲಮ್ಮ.
ಹಾಗೂ ಇಲ್ಲ ಹೀಗೂ ಇಲ್ಲ, ಯಾವುದು ಏನು ಮಾತಾಡೋದೇ ಬೇಡ. ನೋಡು, ಇವಾಗ ತಿಂಡಿ ರೆಡಿ ಇದೆ, ನಡಿ ನೀನ್ ತಿಂಡಿ ತಿನ್ನುವಂತೆ.
ಏನಮ್ಮ ಹೇಳ್ತಿದ್ಯಾ? ತಿಂಡಿ ರೆಡಿ ಇದೆಯಾ? ಅಂದರೆ ತಿಂಡಿನೂ ನೀನೇ ಮಾಡಿದ್ಯಾ?
ಹಾ ಕಣೋ, ಸ್ವಲ್ಪ ಬೇಗನೆ ಎದ್ದಿದ್ದೆ ಅಲ್ವಾ, ಹಾಗಾಗಿ ತಿಂಡಿನೂ ರೆಡಿ ಮಾಡಿದ್ದೀನಿ. ಸರಿ, ನಿನಗೆ ಲೇಟ್ ಆಗತ್ತೆ ಅನ್ಸುತ್ತೆ, ನಡಿ ತಿಂಡಿ ಹಾಕೊಡ್ತೀನಿ.
ಏನಮ್ಮ ನೀನು ಆ ಕಟ್ಟಿಗೆ ಹೊಚ್ಚಿ ತಿಂಡಿ ಮಾಡಿದ್ಯಲ್ಲ, ಅದಕ್ಕೆ ನಾನು ಹೇಳ್ದೆ ಗ್ಯಾಸ್ ಬುಕ್ ಮಾಡ್ತೀನಿ, ಗ್ಯಾಸನ್ನೇ ಯೂಸ್ ಮಾಡಿ ಅಂತ. ನೀನು ನೋಡಿದ್ರೆ ಬೇಡ ಅಂತ ಹೇಳ್ತಾ ಇದ್ಯಾ.
ಮಗ್ನೆ, ಇವಾಗ ಏನೋ ಕಟ್ಗೆ ಹೇಗೂ ಇದೆ, ಹಾಗಿರುವಾಗ ಗ್ಯಾಸಿನ ಅವಶ್ಯಕತೆ ಏನಿದೆಯೋ ನೋಡು. ನೀನ್ ಅದ್ರ ಬಗ್ಗೆ ಎಲ್ಲ ಚಿಂತೆ ಮಾಡ್ಬೇಡ. ಗ್ಯಾಸಿಗೆ ಸುಮ್ಮನೆ 1000 ರೂಪಾಯಿ ಕೊಡ್ಬೇಕು. ಅದೇ 1000 ರೂಪಾಯಿ ಇದ್ರೆ ನಿಮ್ಮ ಅಪ್ಪಂಗೆ ಮೆಡಿಸನ್ ಖರ್ಚಾರು ಆಗತ್ತೆ ಕಣೋ. ನೀನ್ ಏನೇನೋ ಯೋಚನೆ ಮಾಡ್ಬೇಡ, ನಡಿ ಬೇಗ ತಿಂಡಿ ತಿಂದು ಆಫೀಸಿಗೆ ಹೊರಡುವಂತೆ. ಸೊಸೆ ಇದ್ದಕ್ಕಿದ್ದಾಗೆ ಅಷ್ಟೆಲ್ಲ ರಂಪಾಟ ಮಾಡಿರೋದನ್ನ ನೋಡಿ ಜಾನಕಿ ಪಾಪ ತಾನೇ ಮನೆ ಎಲ್ಲಾ ಕೆಲಸನೂ ಮಾಡ್ತಾ ಇರ್ತಾಳೆ. ಯಾಕೆ ಅಂದ್ರೆ ಮಿಡ್ಲ್ ಕ್ಲಾಸ್ ಜೀವನನೇ ಹೀಗೆ ಅಲ್ವಾ, ಕೆಲವೊಂದು ಅಗತ್ಯತೆಗಳನ್ನ ಮಾತ್ರನೇ ಪೂರೈಸ್ಕೋಬೇಕು, ಮಿಕ್ಕಿರೋದನ್ನ ಆಲ್ಟರ್ನೇಟಿವ್ ಯಾವ್ದನ್ನಾದ್ರೂ ಬಳಸ್ಕೋಬಹುದು. ಹೀಗೆ ಕೆಲವು ದಿನ ಕಳೆಯುತ್ತೆ. ಓ ಅಮ್ಮ ರಾಣಿ, ಬಾರಮ್ಮ, ಅಪರೂಪಕ್ಕೆ ಬಂದಿದ್ಯಾ? ನಿನ್ ಫ್ರೆಂಡ್ ಯಾವಾಗ್ಲೂ ನಿನ್ ಬಗ್ಗೆ ಹೇಳ್ತಾನೆ ಇರ್ತಾಳೆ, ಬಾರಮ್ಮ ಕುತ್ಕೋ ಬಾ. ಓ ಹೌದಾ ಆಂಟಿ, ಮತ್ತೆ ನೀವ್ ಹೇಗಿದ್ದೀರಾ, ಆರಾಮಿದ್ದೀರಾ? ಹ್ಞೂ ಕಣಮ್ಮ ರಾಣಿ, ನಾನು ಆರಾಮಿದ್ದೀನಿ. ಸರಿ, ನೀವಿಬ್ರು ಮಾತಾಡ್ತಾ ಇರಿ, ನಾನು ಹೋಗಿ ನಿಮಗೆ ಕುಡಿಯೋದಕ್ಕೆ ಏನಾದ್ರೂ ಮಾಡ್ಕೊಂಡ್ ಬರ್ತೀನಿ ಆಯ್ತಾ? ಏನ್ ರಾಣಿ, ಅಪರೂಪಕ್ಕೆ ನಮ್ಮನೆವರೆಗೂ ಬಂದಿದ್ಯಾ, ಏನ್ ವಿಷಯ? <laughs> ಅದೇನಿಲ್ಲ ಕಣೆ ಪ್ರತಿಮಾ, ನನ್ ಗಂಡ ನನ್ಗೋಸ್ಕರ ಮನೆಗೆ ಹೊಸ ಸೋಫಾ ಸೆಟ್ ತಗೊಂಡ್ ಬಂದಿದ್ದಾನೆ. ಹಳೇದಿತ್ತಲ್ವಾ, ಅದು ನಿಮ್ಮನೆಗ್ ಸೆಟ್ ಆಗತ್ತೆ. ಹೇಗೂ ನಿಮ್ಮನೆದು ಯಾವ್ದೋ ಹಳೆ ಗುಜ್ರಿ ಇದ್ದಾಗಿದೆ. ಈ ಸೋಫಾ ಸೆಟ್ನ ತೆಗ್ದಂಡು ನಮ್ಮನೆ ಹಳೆ ಸೋಫಾ ಸೆಟ್ನ ನಿಮ್ಮನೆಗ್ ಸೆಟ್ ಮಾಡ್ಕೊ, ಮನೆಗೂ ಅದಕ್ಕೂ ತುಂಬಾನೇ ಚೆನ್ನಾಗಿ ಮ್ಯಾಚ್ ಆಗುತ್ತೆ. ಅದನ್ನೇ ಹೇಳೋಣ ಅಂತ ಬಂದಿದ್ದೆ. ನೋಡು ರಾಣಿ, ಸುಮ್ನೆ ಬಾಯಿಗೆ ಬಂದಂಗೆಲ್ಲ ಮಾತಾಡ್ಬೇಡ. ನಾನೇನು ಅಷ್ಟೆಲ್ಲ ಗತಿಗೆಟ್ಟಿಲ್ಲ, ಎಲ್ಲ ನಿಮ್ಮನೆ ವಸ್ತುಗಳನ್ನ ನಮ್ಮನೆಗ್ ತಂದು ಇಟ್ಕೊಳ್ಳೋ ಅಷ್ಟು.
ಸಾಕ್ ಸುಮ್ನೆ ಇರೆ. ಅಲ್ಲ ಕಣೆ, ಏನ್ ಗತಿ ಇದೆ ಅಂತ ಇಷ್ಟೆಲ್ಲ ಹಾರಾಡ್ತಾ ಇದ್ಯಾ, ಇಷ್ಟೆಲ್ಲ ಮಾತಾಡ್ತಾ ಇದ್ಯಾ? ನಿಮ್ ಮನೇಲಿ ಇರೋದೆಲ್ಲ ಯಾವ್ದೋ ಅಜ್ಜನ್ ಕಾಲದ ವಸ್ತು. ಇವಾಗಿಂದು ಯಾವ್ದಾದ್ರೂ ಮಾಡ್ರನ್ ಆಗಿರೋದು, ಇವಾಗಿನ ಸ್ಟ್ಯಾಂಡರ್ಡ್ಗೆ ತಕ್ಕನಾಗಿರೋ ವಸ್ತು ಯಾವ್ದಾದ್ರೂ ಒಂದ್ ತೋರ್ಸೆ. ಒಳ್ಳೆ ಏನೋ ಒಂದ್ ಒಳ್ಳೆ ಆಫರ್ ಕೊಟ್ರೆ ದೊಡ್ಡ ಜನ ಮಾಡ್ದಂಗ್ ಮಾಡ್ತೀಯಪ್ಪ. ಏನೂ ಇಲ್ದೇ ಇದ್ರೂ ಪರವಾಗಿಲ್ಲ, ಕೋಪ ಬೇಗನೆ ಬರುತ್ತೆ. ಅದೇ ಯಾವ್ದೋ ಗಾದೆ ಹೇಳ್ತಾರಲ್ಲ, ಹೊಟ್ಟೆಗೆ ಹಿಟ್ಟಿಲ್ದಿದ್ರು ಪರವಾಗಿಲ್ಲ ಜುಟ್ಟಿಗೆ ಮಲ್ಗೆ ಹೂವು ಅಂತ. ಅದನ್ನ ನಿನ್ನಂತವ್ರನ್ನ ನೋಡಿನೇ ಹೇಳಿದ್ದಾರೆ ಅನ್ಸುತ್ತೆ. ಕೆಲವೊಬ್ರು ರಾಣಿ ಹಾಗೇನೆ ಇರ್ತಾರೆ. ಪಾಪ ಎದುರಿಗಿರೋರ್ ಮನ್ಸಿಗೆ ನೋವಾಗತ್ತೆ ಅನ್ನೋದೆಲ್ಲ ಯೋಚನೆ ಮಾಡಲ್ಲ. ತಮ್ ಖುಷಿಗೆ ತಮ್ಗೇನ್ ಬಾಯಿಗೆ ಬರುತ್ತೋ ಅದನ್ನ ಮಾತಾಡ್ತಾರೆ. ರಾಣಿ ಮಾತಿಂದ ಪ್ರತಿಮನ್ ಮನ್ಸಿಗೆ ಇನ್ನ ನೋವಾಗತ್ತೆ. ಮೊದ್ಲೇ ಕೋಪದಲ್ಲಿದ್ದೋಳು ಇವಾಗ ಮತ್ತೆ ಕೋಪ ಜಾಸ್ತಿ ಮಾಡೋ ಹಾಗೆ ರಾಣಿ ಮಾತಾಡಿದಾಳೆ. ಮುಂದೆ ಏನಾಗತ್ತೆ ಸ್ಟೋರಿ, ಇನ್ನೇನ್ ಮಾಡ್ತಾಳೆ ಪ್ರತಿಮಾ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾನಿನ್ನ ಹೊರಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.